ಪ್ರೀತಿಯ ಕುದುರೆಕಾರರೇ, ಮೊಹರಂ ದೇವರ ಸೇವಾ ಶರಣರೇ, ಮೈ ಮೇಲೆ ದೇವರು ಬರುವವರೆಲ್ಲ ದೇವರಲ್ಲ, ಗುರುವಲ್ಲ, ಸಂತರಲ್ಲ, ಮಹಂತರಲ್ಲ ಎಂಬ ಅರಿವು ನಿಮಗೆ ಮೊದಲು ಇರಬೇಕು. ದೇವರು ಬಂದಂತೆ ನಾಟಕ ಮಾಡಿ ಯಾರು ಬೇಕಾದರೂ ದೇವರಾಗಲು ಹೇಗೆ ಸಾಧ್ಯ? ಒಮ್ಮೆ ನೀವು ಯೋಚಿಸಿ ನೋಡಿ. ನಾವು ಯಾರು ಎಂಬ ಕಿಂಚಿತ್ ಅರಿವು ಇಲ್ಲದೆ ಅರ್ಧ ಹಾದಿಯಲ್ಲಿ ಅರಿವು ಮರೆತು ಮೆರೆಯಬೇಡಿ. ನಿಜ ಶಕ್ತಿಯ ಮುಂದೆ ನೀವು ಸತ್ತ ಮೇಲೆ ಉತ್ತರಿಸಲೇಬೇಕಾಗುತ್ತದೆ. ನಿಮ್ಮ ನಿಮ್ಮ ಮನಸ್ಸಾಕ್ಷಿಯನ್ನ ಒಮ್ಮೆ ಪ್ರಶ್ನೆ ಮಾಡಿಕೊಳ್ಳಿ. ನೀವು ಯಾರಿಗೆ ಬೇಕಾದರೂ ಮೋಸ ಮಾಡಬಹುದು, ಆದರೆ ಒಳಗೆ ಇರ್ತಕ್ಕಂಥ ಮನಸ್ಸಾಕ್ಷಿ ಅಂತ ಒಂದು ಇರ್ತದಲ್ಲ, ಅದಕ್ಕೆ ಏನು ಅಂತ ಉತ್ತರಿಸ್ತೀರಿ ನೀವು? ನಿಮ್ಮ ಕುಣಿದಾಟ, ನಿಮ್ಮ ದೊಂಬರಾಟ ಎಲ್ಲಕ್ಕೂ ಫುಲ್ ಸ್ಟಾಪ್ ಇಡುವವನೊಬ್ಬ ಮೇಲೆ ಇದ್ದಾನೆ, ಅವನೊಬ್ಬಿದ್ದಾನೆ ಎಂಬುದು ಮರೆಯಬೇಡಿ. ಕೆಲವರು ಗೊತ್ತಿದ್ದು ಇನ್ನೂ ಕೆಲವರು ಗೊತ್ತಿಲ್ಲದೆ ನಿಮ್ಮ ನಿಮ್ಮ ಆತ್ಮವಂಚನೆ ಮಾಡಿಕೊಳ್ಳುತ್ತಿದ್ದೀರಿ. ನಿಜ ಹಾದಿಯ ಬಿಟ್ಟು ಆಡಂಬರದ ಮಾರ್ಗಕ್ಕೆ ಮನಸೋಲುತ್ತಿದ್ದೀರಿ. ಯಾರು, ಎಲ್ಲಿ, ಹೇಗೆ, ಎಷ್ಟರ ಮಟ್ಟಿಗೆ ಸುಳ್ಳಿನ ಸುಳಿಯಲ್ಲಿ ಸಿಲುಕಿದ್ದೀರಿ, ಸವೆದು ಹೋಗುತ್ತಿದ್ದೀರಿ ಎಂಬುದನ್ನು ನಾವು ಬಲ್ಲೆವು. ಗುರುತ್ವದ ಮಾರ್ಗವನ್ನು ತೋರಲೆಂದೇ ನಮ್ಮ ಪ್ರಯತ್ನ ಇದು. ಸತ್ಯಕ್ಕಾಗಿ ಸತ್ತವರ ಮುಂದೆ ನೀವು ಕುಳಿತುಕೊಂಡಿದ್ದೀರಿ. ಅವರ ಹೆಸರಲ್ಲಿ ನೀವು ಜೀವನ ಮಾಡುತ್ತಿದ್ದೀರಿ. ಆತನ ಹೆಸರಿಗೆ ಕಳಂಕ ತರುವ ಕೆಲಸವನ್ನು ಮಾಡದೆ ಪ್ರಾಮಾಣಿಕ ಸೇವೆಗೈಯುವುದರ ಮೂಲಕ ನಿಮ್ಮ ಆತ್ಮ ಸಾಕ್ಷಾತ್ಕರಿಸಿಕೊಳ್ಳಿ. ಈ ಜಗತ್ತಿನಲ್ಲಿ ಬಹುದೊಡ್ಡ ಕಳೆದುಕೊಳ್ಳುವಿಕೆ ಅಂದರೆ ಆತ್ಮವಂಚನೆ ಮಾಡಿಕೊಳ್ಳುವುದು. ಅವನ ಸೇವೆಯೇ ನಿಜ ಭಕ್ತಿ. ಅವನ ಸಾಕ್ಷೀಕರಿಸಿ ನಿಮ್ಮ ಜೀವನದಲ್ಲಿ ಬದುಕಿ. ನೀರಿನ ದೀಪ, ಬೆಳ್ಳಿ ಕುದುರೆ ಮಾಡುವುದು, ಇಂತಹ ಕ್ಷಣಿಕ ಪ್ರಚಾರದ ಗೀಳಿನಲ್ಲಿ ನಿಮ್ಮ ಇಡೀ ಆಧ್ಯಾತ್ಮಿಕ ಜೀವನವನ್ನು ಮಣ್ಣು ಪಾಲು ಮಾಡಬೇಡಿ. ಅದಕ್ಕಾಗಿ ಸ್ನೇಹಿತರೆ, ಅರಿವಿನಿಂದ ಆನಂದವೇ ಹೊರತು ಹರಿವು ಹರಡಿಕೊಳ್ಳುತ್ತದೆ ಹೊರತು ಹಾಕಿದ ಅರಿವೆ ಎಂದಲ್ಲ. ಹಾಕಿದ ಹರಿವೆಯಿಂದ ಕ್ಷಣಿಕ ಭಕ್ತಿ ಹುಟ್ಟಬಹುದೇ ಹೊರತು ಕಾಲ ಕಳೆದಂತೆ ಅದೆಲ್ಲ ಮರೆಯಾಗುತ್ತದೆ. ನಿಮ್ಮ ನೋಡುತ್ತಿರುವವರು ಏನು ಅಂತ ಎಂಬುದನ್ನೆಲ್ಲ ಗಮನಿಸುತ್ತಲೇ ಇರುತ್ತ ಇರುತ್ತಾರೆ.
ಅಜ್ಞಾನದಿಂದ ನಿಮ್ಮ ಅಜ್ಞಾನದಿಂದ ನೀವು ಯಾರನ್ನೂ ಗೆಲ್ಲಲಾರಿರಿ, ಏನನ್ನೂ ಪಡೆಯಲಾರಿರಿ. ಅರಿವಿನ ಪ್ರಜ್ಞೆ ನಿಮ್ಮಲ್ಲಿ ಬೆಳೆಯಲಿ, ಮೊಹಬ್ಬತ್ತಿನ ಮರ್ಮ ನಿಮಗೆ ಅರ್ಥವಾಗಲಿ. ಶಿವಶರಣರೇ, ಸತ್ಯಕ್ಕಾಗಿ ಸಾ ಸತ್ಯಕ್ಕಾಗಿ ಸಾಯಿರಿ, ಶಾಶ್ವತವಾಗುತ್ತೀರಿ. ಸತ್ಯಕ್ಕಾಗಿ ಸವೆಯಿರಿ, ಸೇವೆಗೊಳ್ಳುತ್ತೀರಿ. ಡಾಂಬಿಕತನದ ಡಾಂಬಿಕತನ ನಿಮ್ಮಿಂದ ದೂರ ಮಾಡಿಕೊಳ್ಳಿ, ಮನವ ಮಂಥನ ಮಾಡಿಕೊಳ್ಳಿ. ನೀವು ಎಷ್ಟು ತಪ್ಪು ಮಾಡುತ್ತಿದ್ದೀರಿ ಎಂಬುದನ್ನು ಅರಿವಾಗುತ್ತದೆ. ಕೊನೆಯ ಮಾತು ಕುದುರೆಕಾರರೇ, ಕೊನೆಯ ಮಾತು, ಪವಾಡ ಘಟಿಸಬೇಕೇ ಹೊರತು ಮಾಡುವಂತಹದ್ದಲ್ಲ. ಪವಾಡ ಘಟಿಸಬೇಕೇ ಹೊರತು ಮಾಡುವಂತಹದ್ದಲ್ಲ. ಬರೀ ಪವಾಡ ಮನುಷ್ಯನನ್ನ ಶರಣತ್ವಕ್ಕೆ, ಸಂತತ್ವಕ್ಕೆ ಏರಿಸುವುದಿಲ್ಲ. ಬದಲಾಗಿ ಜಾದುಗಾರ, ಮಂತ್ರವಾದಿ, ವಾಮಾಚಾರಿ ಎಂದು ಕುಖ್ಯಾತಿಗೊಳಿಸ್ತದೆ. ಹಾಗಾಗಿ ಅಲಾವಿ ಪರಂಪರೆಯ ಅಜ್ಜಾರು, ಕುದುರೆಕಾರರು ಇದರ ಬಗ್ಗೆ ಜಾಗೃತರಾಗ್ರಿ. ನಿಮ್ಮ ಬದುಕೇ ಒಂದು ಪವಾಡ ಎಂಬಂತೆ ಜೀವಿಸಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಇದು ಈ ವರ್ಷದ ಮೊಹರಮ್ಮನ ಸಂದೇಶವಾಗಿದೆ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಧನ್ಯವಾದ.